ಗಮನಿಸ್ತಾ ಇದೀವಿ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಮೊನ್ನೆಯಿಂದನೂ ಕೂಡ ಏನೆಲ್ಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಗರ್ವಾಪ್ಸಿ ಆಗ್ತಾ ಇದೆ ಮತ್ತೊಂದು ಕಡೆ ಮತ್ತೊಂದು ಕಡೆ ಬಿಜೆಪಿ ಪರ ದೊಡ್ಡ ಮಟ್ಟದಲ್ಲಿ ಅಲೆ ಎದ್ದಿರೋ ಸೂಚನೆಗಳು ಕೂಡ ಕಾಣಿಸ್ತಾ ಇದೆ. ಈ ಎಲ್ಲಾ ಬೆಳವಣಿಗೆಗಳು ಅದೆಲ್ಲದರ ನಡುವೆ ಶಾಮನೂರು ಶಿವಶಂಕರಪ್ಪ ಅವರ ಈ ಹೇಳಿಕೆ, ಬಿಜೆಪಿ ಎಂಪಿಯನ್ನ ಗೆಲ್ಲಿಸಿ ಅನ್ನುವಂತ ಹೇಳಿಕೆ ಈಗ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಉಂಟು ಮಾಡಿದೆ. ಮೊದಲಿಗೆ ರಾಜೇಂದ್ರ ಸರ್, ಇದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ? ಶಾಮನೂರು ಶಿವಶಂಕರಪ್ಪ ಅವರ ಈ ಹೇಳಿಕೆಯನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ? ಇದು ಕಾಂಗ್ರೆಸ್ಗೆ ಎಷ್ಟು ಮಟ್ಟಿಗೆ ಮೈನಸ್ ಆಗುತ್ತೆ, ಹಾಗೆ ಬಿಜೆಪಿಗೆ ಎಷ್ಟು ಮಟ್ಟಿಗೆ ಪ್ಲಸ್ ಆಗುತ್ತೆ?
ಪ್ರಾಯಶಃ ಇಂಥ ಒಂದು ಸಮಾರಂಭ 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 ಮತ್ತು ಸಭೆಗಳಲ್ಲಿ ಇದು ಸಮುದಾಯದ ಒಂದು ವೀರಶೈವರ ಒಂದು ಪ್ರಮುಖವಾದಂಥ ಒಂದು ಸಮಾರಂಭ ಇದು.
ಹ್ಮ್
ಇಲ್ಲಿ ಶಾಮನೂರು ಶಿವಶಂಕರಪ್ಪನವರು ಈಗ ರಾಘವೇಂದ್ರ ಅವರು ಬಹಳ ಅದ್ಭುತವಾಗಿ ಮತ್ತು ಈಗ ಬಹಳ ಜಾಣ್ಮೆಯಿಂದ ಹೇಳಿದ್ದಾರೆ. ಅದಕ್ಕೆ ಅವರ ಹೃದಯದಲ್ಲಿ ಇದ್ದಿದ್ದಂಥ ಮಾತನ್ನು ಅವರು ಹೇಳಿದ್ದಾರೆ ಅಂತಕ್ಕಂಥದ್ದು.
ಹ್ಮ್
ಇದನ್ನು ಇನ್ ಬಿಟ್ವೀನ್ the lines ನೋಡಿದಾಗ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ತಳಮಳ ಆಗುತ್ತೆ. ರಾಘವೇಂದ್ರನನ್ನು ಗೆಲ್ಲಿಸಿ ಅಂತ ಹೇಳಿದ್ದಾರೆ. Does it mean to say that B J ಪಿಗೆ ವೋಟ್ ಮಾಡಿ ಅಂತ ಹೇಳಿದ್ರ ಅಂತಕ್ಕಂಥ ಪ್ರಶ್ನೆ ಕೂಡ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಕ್ಷೇತ್ರದಲ್ಲಿ ಒಂದು ಅಭಿವೃದ್ಧಿ ಆದಾಗ, ಈಗ ಉದಾಹರಣೆಗೆ ಹಾಸನದೇ ತಗೊಳ್ಳಿ, ಹಾಸನದಲ್ಲಿ ದೇವೇಗೌಡರು ಅಷ್ಟು ಮಾಡಿರುವಾಗ ಅವರ ಶತ್ರುಗಳು ಕೂಡ ಅವರನ್ನು ಪ್ರಶಂಸೆ ಮಾಡಿದಂಥ ಉದಾಹರಣೆಗಳು ಬೇಕಾದಷ್ಟಿದೆ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ವಿಜಯನಗರ ಸೋಮಣ್ಣ ಸೋಮಣ್ಣ ಕೆ ಮಾಡಿರ್ತಕ್ಕಂಥ ಕೆಲಸವನ್ನು ಯಾರೂ ಕೂಡ ಅವರ ವಿರೋಧಿಗಳು ಕೂಡ ಅದನ್ನು ವಿರೋಧಿಸಿಲ್ಲ.
ಹ್ಮ್ ಹ್ಮ್
ಹಾಗೆ ನಾವು ಇದನ್ನು ಯಾವ ಆ್ಯಂಗಲಲ್ಲಿ ನೋಡಬೇಕು ಅಂತಕ್ಕಂಥದ್ದು. ಆದರೆ ಈ ಚುನಾವಣೆ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಬ್ಬ ಹಿರಿಯನ ಹಿರಿಯರಾಗಿರ್ತಕ್ಕಂಥ, ಪಕ್ಷದಲ್ಲಿ ಅತ್ಯಂತ ಒಂದು ಎತ್ತರವಾದಂಥ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರ ಒಂದು ಬಾಯಿಂದ ಈ ರೀತಿ ಬಂದಿದ್ದು, is it a slip of a tongue, ಬಾಯಿ ತಪ್ಪಿ ಹೇಳಿದ್ರ ಅಂತ ಒಂದು.
ಹ್ಮ್ ಹ್ಮ್ ಹ್ಮ್
ಆದರೆ ಅವರು ಹೇಳಿರ್ತಕ್ಕಂಥ ಇದರಲ್ಲಿ ನೋಡಿದಾಗ ರಾಘವೇಂದ್ರನನ್ನು ಗೆಲ್ಲಿಸಿ ಅಂತ ಹೇಳಿರ್ತಕ್ಕಂಥ ಮಾತಿದೆಯಲ್ಲ, ಅದು ಕಾಂಗ್ರೆಸ್ ಪಾಳ್ಯಕ್ಕೆ ಒಂದು ತಳಮಳವನ್ನು ಸೃಷ್ಟಿ ಮಾಡ್ತಕ್ಕಂಥ ವಿಚಾರ ಅನ್ನೋದು ಖಂಡಿತ.
ಹ್ಮ್ ಹ್ಮ್.